ನಾನು ಗಣೇಶ್ ಮಾಲಿ ಪಾಟೀಲ್, ಯಾದಗಿರಿ ಜಿಲ್ಲಾ ಪ್ರತಿನಿಧಿ. ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯಲ್ಲಿ ಕಳೆದ ಹದಿನೈದು ದಿನಗಳಿಂದ ಸತತವಾಗಿ ಏನು ಬ ನಾರಾಯಣಪುರದ ಬಸವಸಾಗರ ಜಲಾಶಯದಿಂದ ಎಡಕಾಲುವೆಗೆ ನೀರನ್ನು ಹರಿಸೋದಕ್ಕಾಗಿ ರೈತರು ಸಾಕಷ್ಟು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಏನು ಒಂದು ಟ್ರ್ಯಾಕ್ಟರ್ ರ್ಯಾಲಿ ಆಯಿತು, ಜೊತೆಗೆ ಶಹಾಪುರದಲ್ಲಿರ್ತಕ್ಕಂತಹ ಕೆ ಬಿ ಜನಲ್ ಕಚೇರಿ ಕೂಡ ಮುತ್ತಿಗೆಯನ್ನು ಹಾಕಿದರು. ಬೀದರ್ ಶ್ರೀರಂಗಪಟ್ಟಣದ ಏನು ಹೋಗ್ತಕ್ಕಂಥ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಕೆಲವು ಗಂಟೆಗಳ ಕಾಲ ತಡೆದು ಪ್ರತಿಭಟನೆಯನ್ನು ಮಾಡಿದರು. ಜೊತೆಗೆ ಯಾಸ್ ಹಲವು ಏನು ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ ಮತ್ತು ಇನ್ನಿತರ ಸರ್ವ ಸಂಘಟನೆ ಒಕ್ಕೂಟದಲ್ಲಿ ರೈತರಿಗೆ ಬೆಂಬಲವನ್ನು ಕೋರಿ ಯಾದಗಿರಿ ಜಿಲ್ಲೆಯನ್ನು ಕೂಡ ಬಂದ್ ಮಾಡೋದಕ್ಕೆ ಕರೆಯನ್ನು ಕೊಟ್ಟರು. ಬಂದ್ ಕೂಡ ಯಶಸ್ವಿಯಾಗಿ ಬಂದಾಯಿತು. ಆದರೆ ರೈತರು ಎಷ್ಟು ಬಾರಿ ನಮಗೆ ನೀರನ್ನು ಕೊಡಿ ಅಂತ ಕೇಳಿದ್ರು ಕೂಡ ಸರ್ಕಾರ ರೈತರಿಗೆ ನೀರನ್ನು ಕೊಡ್ತಾ ಇಲ್ಲ. ರೈತರು ಆಕ್ರೋಶಕ್ಕೆ ಒಂದು ತುತ್ತಾಗಿದೆ ಸರ್ಕಾರ. ಯಾಕೆಂತಂದರೆ ಪಕ್ಕದ ರಾಜ್ಯಕ್ಕೆ ತೆಲಂಗಾಣಕ್ಕೆ ನೀರನ್ನು ಬಿಡ್ತಾರೆ, ಆದರೆ ನಮಗೆ ಯಾಕೆ ನೀರು ಕೊಡ್ತಾ ಇಲ್ಲ ಅಂತೇಳಿ ರೈತರ ಒಂದು ಗಂಭೀರವಾದ ಆರೋಪ ರೈತರು ಮಾಡ್ತಾ ಇದ್ದಾರೆ. ಇದಕ್ಕೆ ಇನ್ನೊಂದು ಹೇಳಬೇಕಂದ್ರೆ ಈ ಒಂದು ಪ್ರತಿಭಟನೆಗೆ ಒಂದು ರಾಜು ಗೌಡರು ಕೂಡ, ಏನು ಮಾಜಿ ಸಚಿವ ರಾಜು ಗೌಡರು ಕೂಡ ಸಾಥನ್ನು ನೀಡಿದರು. ರೈತರ ಪರವಾಗಿ, ರೈತರಿಗೆ ನಾನು ರೈತರ ಜೊತೆಗೆ ಯಾವತ್ತೂ ನಾನಿದ್ದೇನೆ, ರೈತರ ಪರವಾಗಿ ಇರ್ತೀನಿ ಅಂತೇಳಿ ಈ ಎಲ್ಲ ಪ್ರತಿಭಟನೆಯಲ್ಲಿ ರಾಜುಗೌಡ ನೇತೃತ್ವದಲ್ಲಿ ಈ ಪ್ರತಿಭಟನೆಗಳು ಕೂಡ ನಿರಂತರವಾಗಿ ನಡೀತಾನೆ ಇದ್ದಾವೆ. ಹಾಗಾದರೆ ನಿನ್ನೆ ಏನು ರೈತರ ಒಂದು ಸಹನೆ ಒಂದು ಸಹನೆಯ ಕಟ್ಟೆಯನ್ನು ಒಡೆದು ಬಿಟ್ಟು. ಯಾಕೆ ಅಂತಂದರೆ ಈ ಬಸವಸಾಗರ ಜಲಾಶಯದ ಎಡದಂಡೆ ಕಾಲುವೆಯ ಉಪ ಗೇಟ್ಗಳೇನಿದ್ದಾವೆ, ಆ ಗೇಟ್ಗಳನ್ನು ರೈತರು ಓಪನನ್ನು ಮಾಡಿ ತಮ್ಮ ಜಮೀನುಗಳಿಗೆ ನೀರನ್ನು ಹಾಯಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಆದರೆ ನಿಜಕ್ಕೂ ಮಲ್ಲಣ್ಣ ಅಂತಕ್ಕಂಥ ಒಬ್ಬ ರೈತರು ಸರ್ಕಾರದ ವಿರುದ್ಧ ಏನು ಕೋರ್ಟ್ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಆ ಅರ್ಜಿಯನ್ನು ಸಲ್ಲಿಸಿದ ಅನ್ನೋ ಮಧ್ಯಂತರ ಅವಧಿಯಲ್ಲಿ ಏನು ಆ ಅರ್ಜಿಯನ್ನು ವಿಚಾರಣೆ ಮಾಡಿ ನಿನ್ನೆ ಏನು ಕಲಬುರಗಿಯ ಏಕಸದಸ್ಯ ಪೀಠದ ಒಂದು ತೀರ್ಪನ್ನು ಕೊಡುತ್ತೆ. ಏನಂತಂದರೆ ನಾಲ್ಕನೇ ತಾರೀಕಿಂದ ಆರನೇ ತಾರೀಕುವರೆಗೂ ಇವತ್ತಿನಿಂದ ಮೂರು ದಿನಗಳ ಕಾಲ ರೈತರಿಗೆ ಒಂದು ಬೆಳೆ ಒಣಗ್ತಾ ಇದ್ದಾವೆ, ಹಾಗಾಗಿ ನೀರನ್ನು ಹರಿಸಬೇಕು ಅಂತ ಕೋರ್ಟ್ ತೀರ್ಪು ಕೊಡುತ್ತೆ. ಆ ಹಿನ್ನೆಲೆಯಲ್ಲಿ ರೈತರು ತುಂಬ ಖುಷಿಯಲ್ಲಿ ಇದ್ದರು. ನಮಗೆ ಇನ್ನು ಇವತ್ತಿನಿಂದ ನೀರು ಬರುತ್ತೆ, ನಮ್ಮ ಬೆಳೆಗಳು ಉಳಿಸ್ಕೊಳ್ಳೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ ಅಂಥೇಳಿ ರೈತರು ಅಂದ್ಕೊಂಡಿದ್ರು. ಆದರೆ ರೈತರಿಗೆ ಸರ್ಕಾರ ಒಂದು ಬಿಗ್ ಶಾಕನ್ನು ಕೊಟ್ಟಿದೆ ಅಂತ ಹೇಳಬೇಕಾಗುತ್ತೆ. ಯಾಕಂತಂದರೆ ಎಸ್ ರಾಜ್ಯ ಸರ್ಕಾರ ದ್ವಿಸದಸ್ಯಕ್ಕೆ ಒಂದು ತಡೆ ಆಜ್ಞೆಯನ್ನು ಹೋಗುತ್ತೆ, ಮೊರೆ ಹೋಗುತ್ತೆ ತಡೆ ಆಜ್ಞೆಗೆ. ಆದರೆ ಆ ಸ್ಟೇಯನ್ನು ರಾಜ್ಯ ಸರ್ಕಾರ ಒಂಬತ್ತನೇ ತಾರೀಕಿನವರೆಗೂ ನಾವು ನೀರು ಎಷ್ಟು ಇದೆ ನೋಡಿ ನೀರನ್ನು ಬಿಡ್ತೀವಿ ಅಂತ ಹೇಳಿ ಒಂದು ತಡೆ ಆಜ್ಞೆಯನ್ನು ಹೊರಡಿಸುತ್ತೆ. ಆದರೆ ಇವತ್ತು ರೈತರಿಗೆ ಒಂದು ಬರಸಿಡಿಲು ಬಡದಂತೆ ಆಗಿದೆ ಅಂತ ಹೇಳಬೇಕಾಗುತ್ತೆ. ಯಾಕೆಂತಂದರೆ ರೈತರ ಹಿತಾಸಕ್ತಿಯನ್ನು ಕಾಪಾಡಬೇಕಾದ ರಾಜ್ಯ ಸರ್ಕಾರನೇ ಒಂದು ಕೋರ್ಟ್ಗೆ ಎಂದು ತಡೆಯಾಜ್ಞೆ, ರೈತರ ವಿರುದ್ಧವೇ ತಡೆಯಾಜ್ಞೆ ಹೋಗಿದೆ ಅಂತ ಹೇಳಿ ರೈತರು ತುಂಬ ಅಸಮಾಧಾನ ಮತ್ತು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇದೆಲ್ಲ ಏನೇ ಆದರೂ ಕೂಡ ಇದರ ಹಿಂದೆ ರಾಜಕೀಯದ ಕೈವಾಡ ಇದೆ ಅಂತೇಳಿ ಮಾಜಿ ಸಚಿವ ರಾಜು ಗೌಡರು ಗಂಭೀರವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಏನಂತಂದರೆ ತೆಲಂಗಾಣಕ್ಕೆ ಯಾಕೆ ಅಲ್ಲಿನ ಉಸ್ತುವಾರಿ ಡಿ ಕೆ ಶಿವಕುಮಾರ್ ಅವರಾಗಿದ್ದರು. ಏನು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಅವರು ತೆಲಂಗಾಣ ರೇವಂತ್ ರೆಡ್ಡಿ ಅವರಿಗೆ ಒಂದು ಅವರ ಒಂದು ಮನ ಮೆಚ್ಚಿಸಿಕೊಳ್ಳೋದಕ್ಕೆ ಅವರು ಹೈಕಮಾಂಡ್ನಲ್ಲಿ ಅವ್ರದ್ದು ಜಾಸ್ತಿ ನಡೆಯುತ್ತೆ, ಸೋನಿಯಾ ಗಾಂಧಿ ಅವ್ರ ಹತ್ರ ಹೋಗಿ ನಾವು ಡೈರೆಕ್ಟಾಗಿ ಮೀಟ್ ಆಗ್ತೀವಿ, ಈ ಹಿನ್ನೆಲೆಯಲ್ಲಿ ನಾವು ತೆಲಂಗಾಣಕ್ಕೆ ನೀರು ಬಿಟ್ಟರೆ ನಮಗೆ ಮುಂದೆ ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಅನುಕೂಲ ಆಗುತ್ತೆ, ಇಲ್ಲಿಯ ಜನರು ಸಿದ್ದರಾಮಯ್ಯನವರ ಮುಖವನ್ನು ನೋಡಿ ಮತವನ್ನು ಹಾಕಿದ್ದಾರೆ, ಇಲ್ಲಿ ನಾನು ನೀರು ಬಿಟ್ಟರೆ ಸಿದ್ದರಾಮಯ್ಯ ಅವರಿಗೆ ಒಂದು ಹೆಸರು ಬರುತ್ತೆ, ನೀರು ಬಿಟ್ಟಿಲ್ಲ ಅಂತಂದರೆ ಒಟ್ಟಾರೆ ಹೇಗೋ ಒಂದು ಇದರಲ್ಲಿ ಈ ರೈತರ ಒಂದು ಜೀವದ ಜೊತೆ ಎಂದು ರಾಜಕೀಯ ಬಣ್ಣವನ್ನು ಕೂಡ ಬಡ್ಕೊಳ್ತಾ ಇದೆ ಅಂತ ಹೇಳಬೇಕಾಗುತ್ತೆ. ರಾಜುಗೌಡರು ನೇರವಾಗಿ ಆರೋಪವನ್ನು ಮಾಡಿದ್ದಾರೆ. ಏನು ಇದರಲ್ಲಿ ಸಿದ್ದರಾಮಯ್ಯ ಅವರಿಗೆ ಗೂಬೆ ಕೂಡಿಸ್ತಕ್ಕಂತಹ ಕೆಲಸ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ ಅಂತೇಳಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿ ರಾಜುಗೌಡರು ನೇರವಾಗಿ ಆರೋಪವನ್ನು ಮಾಡಿದ್ದಾರೆ. ಒಟ್ಟಾರೆ ಏನೇ ಆಗಿರಲಿ ರೈತರ ಹಿತಾಸಕ್ತಿ ಕಾಪಾಡಬೇಕಾಗಿರ್ತಕ್ಕಂತಹ ರಾಜ್ಯ ಸರ್ಕಾರ ರೈತರ ಜೊತೆ ಯಾಕೆ ಈ ರೀತಿ ಮಾಡ್ತಾ ಇದೆ ಅಂಥೇಳಿ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ.
ನೋಡ್ರಿ, ನಮ್ಮ ರಾಜ್ಯದ ಜನತರ ಮೇಲೆ ಕರುಣೆ ಇಲ್ಲ ಸರ್ಕಾರಕ್ಕೆ. ತೆಲಂಗಾಣ ಮೇಲೆ ಮಾನವೀಯತೆ ದೃಷ್ಟಿಯಿಂದ ನೀರು ಬಿಟ್ಟೆ ಅಂತ ಎಲ್ಲರೂ ಹೇಳಿಕೆ ಕೊಡ್ತಾರೆ. ಮತ್ತು ನಾವೇನು ದನಕರಗಳು ಏನು ಕಲ್ಯಾಣ ಕರ್ನಾಟಕ ಜನರು ನಾವೇನು ದನಕರಗಳ ಏನು ಪಕ್ಷಿ ಪ್ರಾಣಿಗಳ ಅದಕ್ಕಿಂತ ಕಡೆನ ನಾವು ಏನು ನಿಮ್ಮ ಕಣ್ಣಿಗೆ ಹೆಂಗೆ ಕಾಣ್ತೀವಿ ನಾವು? ತೆಲಂಗಾಣಕ್ಕೆ ನೀರು ಬಿಡ್ತೀವಿ, ನಮ್ಮ ಜನರಿಗೆ ನೀರು ಕೊಡಂಗಿಲ್ಲ ಅಂದ್ರೆ ಏನು ಉದ್ದೇಶ ಏನು ನಿಮ್ಮದು? ಯಾರೋ ಕೆಲವೊಬ್ರು ಏ ಇದು ಕ್ರೆಡಿಟ್ ವಾರ್ ಅಂತ ಕೇಳಿ, ಕ್ರೆಡಿಟ್ ವಾರ್ ಎಲ್ಲಿಂದ ಬರ್ತದೆ ರೀ? ನಾವು ಹದಿನೇಳು ತಾರೀಕು ಸ್ಟ್ರೈಕ್ ಮಾಡ್ತೇವೆ ಅಂತ ಹೇಳಿದ್ವಿ. ಹದಿನಾಲ್ಕನೇ ತಾರೀಕು ತರಾತುರಿ ಮೀಟಿಂಗ್ ಕರೆದು ನೀವು ಹೇಳಿದ್ರಿ ಮಾ ಏಪ್ರಿಲ್ ಒಂದರಿಂದ ಆರು ತನಕ ನೀರು ಕೊಡ್ತೀವಿ ಅಂತ ಹೇಳಿದ್ರಿ. ನಾವು ಸ್ಟ್ರೈಕ್ ವಾಪಸ್ ತಂದ್ವಿ. ಕ್ರೆಡಿಟೇ ಬೇಕಾಗಿತ್ತಂದ್ರೆ ಏ ಆರು ತನ ನೀವು ಹದಿನೈದರ ತನಕ ನೀರು ಕೊಡಂತ ನಾವು ಸ್ಟ್ರೈಕ್ ಮಾಡ್ಬೋದಾಗಿತ್ತ? ಮಾಡಲಿಲ್ಲ. ಯಾವಾಗ ನೀವು ಅದು ಆದೇಶವನ್ನು ಮತ್ತೆ ಚೇಂಜ್ ಮಾಡಿ ಇಪ್ಪತ್ತೈದರ ತನಕ ಅಷ್ಟೇ ನೀರು ಕೊಡ್ತೀವಿ, ಆಮೇಲೆ ಕೊಡಂಗಿಲ್ಲ ಅಂದಾಗ ನಾವು ದೊಡ್ಡ ಪ್ರಮಾಣದ ಟ್ರ್ಯಾಕ್ಟರ್ ರ್ಯಾಲಿ ಮಾಡಿದ್ವಿ ರೈತರ ಜೊತೆಗೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ರೈತರು ಅಲ್ಲಿ ಬಂದಿದ್ರು. ಅದಾದಮೇಲೆ ಮುಖ್ಯಮಂತ್ರಿಗಳಿಗೆ ಹೋಗಿ ಭೇಟಿ ಆದ್ವಿ. ನಾನೊಬ್ಬ ವಿರೋಧ ಪಕ್ಷದವನಾಗಿದ್ರು ಕೂಡ ಮುಖ್ಯಮಂತ್ರಿಗಳಿಗೆ ಹೋಗಿ ಭೇಟಿಯಾಗಿ ಮನವಿ ಮಾಡಿದ್ವಿ, ಅಧಿಕಾರಿಗಳಿಗೆ ಮನವಿ ಮಾಡಿದ್ವಿ. ಅಷ್ಟೆಲ್ಲ ಆದ್ರೂ ಮತ್ತೆ ಕೊಳ್ಳಾರ ಅವರು ಕಿವಿ ಕೊಳ್ಳಾರ್ದಂಥ ಸಂದರ್ಭದಲ್ಲಿ ಬೇರೆ ಕಡೆ ನೀರು ಬಿಟ್ಟರು, ತುಂಗಭದ್ರಾಗ ನೀರು ಬಿಟ್ಟರು. ಕೋರ್ಟ್ ಅನಿವಾರ್ಯ ಕೋರ್ಟ್ ಮೊರೆ ಹೋದ್ವಿ. ಕೋರ್ಟ್ ಮೊರೆ ಹೋದಾಗ ಕೋರ್ಟ್ನಲ್ಲಿ ನಮ್ಗೆ ಆದೇಶ ಆದರೂ ಇವತ್ತು ಹೋಗಿ ನೀವು ಅದಕ್ಕೆ ಆದೇಶ ವಿರುದ್ಧ ಸ್ಟೇ ತರ್ತೀರಂದ್ರೆ ಎಷ್ಟು ಬಂಡುತನ ಕೇಳಿದ್ರಿ ನೀವು? ಏನು ಮಾಡ್ಬೇಕಂತ ಮಾಡಿದ್ರಿ? ರೈತರ ಜೀವನ ಜೊತೆ ಯಾಕೆ ಆಟ ಆಡಕತ್ತೀರಿ? ರೈತರ ಹಿತಾಸಕ್ತಿ ಕಾಪಾಡ್ಬೇಕಂತ ಸರ್ಕಾರ ರೈತರ ಮಾರಣಹೋಮ ನಡೆಸಂತ ಒಂದು ಕೆಲಸವನ್ನು ಮಾಡಕತ್ತ, ತೆಲಂಗಾಣದ ಹಿತಾಸಕ್ತಿಯನ್ನು ಕಾಪಾಡೋಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಕತ್ತದ. ಇದಕ್ಕೆ ಜನರ ಮತ್ತು ರೈತರ ಶಾಪ ತಟ್ಟೆ ತಡ್ತ, ಯಾರಿಗೂ ಒಳ್ಳೇದಂಗ.
ಏನೋ ರೈತರು ಯಾವ ಈ ತಾಳ್ಮೆಯನ್ನು ಕಳ್ಕೊಳ್ಬಾರ್ದು. ರೈತರು ಸಾಕಷ್ಟು ತಾಳ್ಮೆಯಿಂದ ಇದ್ದಾರೆ, ತಾಳ್ಮೆಯಿಂದ ಪ್ರತಿಭಟನೆ ಮಾಡಿದ್ದಾರೆ. ಇನ್ನು ಮುಂದೆ ರೈತರು ಸುಮ್ಮನೆ ಕೂರಲ್ಲ, ಯಾವ ಮಟ್ಟಕ್ಕೆ ಇಳಿತಾರೆ. ಈಗ ನಮಗೆ ನೀರು ಬೇಕಾಗಿದೆ, ಇವಾಗ ಅರ್ಜೆಂಟ್ ಬೇಕಾಗಿದೆ ನೀರು ನಮಗೆ. ಈಗ ಬಿಟ್ಟರೆ ನಮ್ಮ ಬೆಳೆಗಳನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಒಂಬತ್ತನೇ ತಾರೀಕು ಮೇಲೆ ನೀರು ಬಿಟ್ಟರೆ ನಮಗೆ ಯಾವ ಕಾರಣಕ್ಕೂ ಆ ನೀರು ಉಪಯೋಗಕ್ಕೆ ಬರಲ್ಲ, ನಮ್ಮ ಬೆಳೆ ಸಂಪೂರ್ಣವಾಗಿ ನಾಶವಾಗಿ ಹೋಗುತ್ತೆ, ಒಣಗಿ ಹೋಗುತ್ತೆ ಅಂಥೇಳಿ ರೈತರ ಒಂದು ಇದಾಗಿದೆ. ಒಟ್ಟಾರೆಯಾಗಿ ಈ ರಾಜ್ಯ ಸರ್ಕಾರ ಈ ಒಂದು ರೈತರ ಬಗ್ಗೆ ಕಾಳಜಿ ತೋರಿಸೋದನ್ನ ಬಿಟ್ಟು, ರೈತರ ಹಿತಾಸಕ್ತಿಯನ್ನು ಕಾಪಾಡೋದನ್ನು ಬಿಟ್ಟು ರೈತರ ವಿರುದ್ಧ ಕೆಲಸವನ್ನು ಮಾಡ್ತಾ ಇದೆ ಅಂತೇಳಿ ಗಂಭೀರವಾದ ಆರೋಪವನ್ನು ಮಾಡ್ತಾ ಇದೆ. ಒಟ್ಟಾರೆಯಾಗಿ ರೈತರಿಗೆ ಎಷ್ಟರ ಮಟ್ಟಿಗೆ ಏನು ನೀರು ಬಿಡ್ತಾರಾ ಅಥವಾ ನೀರು ಬಿಡಲ್ವಾ ಅಂತ ಕಾದು ನೋಡಬೇಕಾಗಿದೆ.